5 ಲಕ್ಷ ರೂಪಾಯಿ ವರದಕ್ಷಿಣೆ ತಗೊಂಡಿದ್ದ ಮರ್ತೆ ನಮಗ ನಾನು.
ಎಲೆಲೆ ಮಾವ, ನಾ ಯಾಕೆ ಅಪವಾದ ಹೊರಸ್ಲ್ಯೋ? 5 ಲಕ್ಷ ರೂಪಾಯಿ ವರದಕ್ಷಿಣೆ ಕೊಟ್ಟೆನಂತ ರೋಪ್ ಹಾಕ್ತಿ. ನೀ ಕೊಟ್ಟ 5 ಲಕ್ಷ ರೂಪಾಯಿ ಬರೆಯಕ್ಕೆ ಹಾಲು ಕೊಡ್ದ ಇಸಕಕ್ಕೆ ಮುಗಿಸಾಳ. ಲೇ ಮಾವ, ಲೆಕ್ಕ ಹಾಕ. ದಿನ 5 ಲೀಟರ್ ಹಾಲು, 1 ಲೀಟರ್ ಹಾಲಿಗೆ 50 ರೂಪಾಯಿ, 5 ಲೀಟರ್ಗೆ 250 ರೂಪಾಯಿ, ತಿಂಗ್ಳಕ್ಕೆ 7,500, ವರ್ಷಕ್ಕೆ 90,000. ಮದುವೆಯಾಗಿ 15 ವರ್ಷ ಆತು, ಸುಟ್ಟು ಹೋಟೆಲ್ ಹಾಕಿ 13,50,000. ಇದನ್ನು ಬಿಟ್ಟು ಆಕಿನು ಸೇರಿ 10 ಐಫೋನು, ಡ್ರೆಸ್ಸು, ಚಪ್ಪಲ್ ಹಾಕೊಳ್ಳುವ ಮತ್ತು ನನಗೆ ಹೊಡೆಯುವು ಅವು ಮ್ಯಾಚಿಂಗ್. ವರ್ಷಕ್ಕೆ 2 ಟೂರು, ವಾರದಾಗ 4 ದಿನ ನಾನ್ ವೆಜ್ಜು 10 ಮಂದಿಗೆ ಆಗುವಷ್ಟು. ವೀಕ್ಲಿ 2 ಟೈಮ್ಸ್ ಪಾರ್ಲರ್ನ್ಯಾಗ ಟಿಂಕರಿಂಗು ಪೇಂಟಿಂಗು. ಇದನ್ನೆಲ್ಲ ಲೆಕ್ಕ ಹಾಕಿದ್ರ ನೀನು ಕುಡಿಯಕ್ ಚಾಲೂ ಮಾಡ್ತಿಲೇ ಬದ್ಮಾಸ್ ಮಾವ.
ಹೌದನ್ವಾ?
ಇಲ್ಲ ಪಪ್ಪ, ಬೇಡ. ಮದ್ಯಪಾನ ಆರೋಗ್ಯಕ್ಕ ಹಾನಿಕರ.
ಆಹಾ, ಅಪ್ಪನ ಮೇಲೆ ಏನ್ ಕನಿಕರ! ಇದ ಕನಿಕರ ನನ್ನ ಮ್ಯಾಗು ತೋರ್ಸಿದ್ರ ನಿನ್ನ ಕೈಯಾಗ ನಮ್ಮ ವಂಶದ 2 ಕರ ಕೊಡ್ತಿದ್ದೆ ಮಾವ.
ನಿನ್ನ ಜನ್ಮಕ್ಕ ಸ್ವಲ್ಪ ನಾಚಿಕೆನೇ ಇಲ್ಲ.
ನಿಮ್ಮಪ್ಪ ನಾಚಿಕೊಂಡಿದ್ರ ನಾ ಕುಡಿಯೋ ಪ್ರಸಂಗನ ಬರ್ತಿರ್ಲಿಲ್ಲ. ಅಯ್ಯೋ ದುರ್ವಿಧಿಯೇ!
ಏನ್ ಮಾತಾಡ್ತಿಲೆ ಕಂಟ್ಯ?
ಮಾತಾಡಕ್ಕೇನ್ ಉಳ್ದಿಲ್ಲ ಮಾವ. ಸರ್ಕಾರದವ್ರು 10,000 ರೂಪಾಯಿ ಕೊಡ್ತೀನಿ ಅಂದಿದ್ದಕ್ಕ ನಶೆದಾಗ ಮಲ್ಕೊಂಡವ್ನ್ ಕರ್ಕೊಂಡೋಗಿ ಗಂಡನರ ಕಟ್ ಮಾಡ್ಸ್ಯಾಳ ಮಾವ, ಗಂಡನರ ಕಟ್ ಮಾಡ್ಸ್ಯಾಳ.
ಹೌದನ್ನುವ ಮಗಳ, ಕಂಠ ಹೇಳಿದ ಖರೇನಾ?
ಖರೇನೆ.
ಗಂಗಿ!
ಯಾಕಂಗ ಒದರ್ತೀರಿ? ನನ್ನ ಕಡ್ಲಿನ ಬಾಯಿ ಮುಂದೆ ಗೊತ್ತನ?
ಏನ್ ಬಂದ್ವು?
ಕಡ್ಲಿ.
ಮಾವ, ಮೋಸ್ಟ್ಲಿ ಅದು ಕಡ್ಲೆಲ್ಲ ಕಿಡ್ನಿ ಇರ್ಬೇಕು ನೋಡ.
ಹಾ ಹಾ, ಅದ ನೋಡಪ್ಪ ಕಡ್ನಿ.
ಹಾ, ಅವು ತಲೆಗಿರ್ತಾವಲ್ಲ.
ಹಾ ಹೌದ್ರಿ ಹೇಳಿ ಅಂದ್ರ ನಮ್ಮ ಮನೆಯವ್ರ ಹಂಗ ಹೇಳ್ತಿರ್ತಾರ್ರಿ.
Wow, so nice, what an educated family.
ನನ್ನ ಮರ್ಯಾದೆ ತೆಗ್ಯಾಕ ಹುಟ್ಟಿಯ ನೀನು.
ನಿಮ್ ಮರ್ಯಾದೆಗೆ ಬೆಂಕಿ ಹಚ್ಚ ಮೊದಲ್ ಯಾಕೆ ಒದರಾಕತ್ತೀರ ಅನ್ನೋದು ಬಗಾಡ್ರಿ.
ಲೇ, ಒದ್ರಾಕ ನಾನು ನಾಯಿ ಅಂತ ತಿಳ್ಕೊಂಡೇನ್ಲೇ?
ಜಾತಿ ನ್ಯಾಯೋ ಬೀದಿ ನ್ಯಾಯೋ?
ಲೇ ಕಂಟ್ಯ, ಬಾಯಾಗ ಬೂಟ್ ಇಟ್ಟೇನೆ ಮಗನ. ನಾನು ನಿಮ್ಮ ಮಾವ ಅನ್ನೋದು ಮರಿಬೇಡ.
ಲೇ ಕಳ್ಳ ಮಾವ, ನಿಂದು ಡಾಗ ಫ್ಯಾಮಿಲಿ ಅನ್ನೋದು ನೀ ಮರಿಬೇಡ.
ಲೇ ಗಂಗಿ, ಅನ್ಯಾಯವಾಗಿ ನಮ್ಮನ್ನ ಈ ಫ್ಯಾಮಿಲಿ ಅಂತ ಪ್ರೂವ್ ಮಾಡಿಬಿಟ್ಟಲ್ಲೇ.
ಏ ಗುರ್ಲಿಂಗ, ಎದಕ್ ಕರ್ದೆ ಅಂತ ಜಲ್ದಿ ಹೇಳು, ನನ್ನ ಕರಾಟೆ ಕ್ಲಾಸಿಗೆ ಹೋಗಕ ಲೇಟ್ ಆಗ್ತೈತಿ.
ಅಮ್ಮ ಅಮ್ಮ ಅಮ್ಮ, ನಂಗೂ ಕರ್ಕೊಂಡೋಗ, ನಾನು ಕರಾಟಿ ಕಲಿತೇನಿ.
ಇವತ್ತು ಸಂಜೆಕ್ ಮನಿಗ್ ಬಾ, ನಿಮ್ಮ ಅಪ್ಪಗ ನಾ ಒದಿದ್ ನೋಡಿ ಒಂದ ದಿನದ ಕರಾಟಿ ಕಲ್ಕೋತಿ.
ಜಲ್ದಿ ಹೇಳ್ಬಿಡು ಮಾವ, ಯಾಕೆ ಅತ್ತಿ ಕಡೆ ಓದಿಸ್ಕೊಳ್ಳೋ ಪ್ರೋಗ್ರಾಮ್ ಇಟ್ಕೊಂತಿ?
ಹೇಳ್ತೀನಿ ಕಂಟ್ಯ, ಮೊನ್ನೆ ಹಾಕಿದ್ರು 3 ಹೊಲಿಗೆ ಇನ್ನೂ ಹುಚ್ಚಿಲ್ಲ, ಇನ್ನೂ 3 ಹೊಲಿಗೆ ಹಾಕಾಕ ಜಾಗ ಉಳ್ದಿಲ್ಲ. ಅದಕ್ಕ ಈಗ ಹೇಳ್ತೀನಿ ನೋಡು. ಲೇ ಗಂಗಿ, ನಿನ್ನ ಮಗಳು ಮಾಡಿದ ಘನಂದಾರಿ ಕೆಲಸ ಕೇಳಿದೆ ಅಂದ್ರೆ ನನ್ನ ಕಡ್ಲಿನೂ ಸೇರಿಸಿ ನಿನ್ನ ಬಾಯಾಗ ಬರ್ತಾವ.
ಯಪ್ಪ, ದೇವ್ರ ದೊಡ್ಡವ, ಕಡಿಕ ಇವತ್ತರ ಒಪ್ಕೊಂಡೆಲ್ಲ ಆಕಿ ನಿನ್ನ ಮಗಳ ಅಲ್ಲಂತ.
<laughs>
ಲೇ, ಅಕ್ಕಿ ನನ್ನ ಮಗಳಲ್ಲ ಅಂದ್ರ ಮತ್ಯಾರ ಮಗಳದೆ?
ಲೇ ಮಾವ, ಗನ್ ನಿಂದಿರ್ಬೋದು, ಆದ್ರೆ ಬುಲೆಟ್ ನಿಂದಲ್ಲ. ಜಾಸ್ತಿ ಕಡ್ಲಿ ಮೇಲೆ ಪ್ರೆಷರ್ ಕೊಡಬೇಡ, ಡಮ್ ಅಂದ್ಬಿಡ್ತಾವ.
ರೀ, ನೀವು ಅವನ ಮಾತ ನಂಬಬೇಡ್ರಿ, ಅವ ಬಾಳ ಸುಳ್ಳು ಹೇಳ್ತಾನ. ನನ್ನ ಮಗಳು ಏನ ಗನಂದಾರಿ ಕೆಲಸ ಮಾಡ್ಯಾಳು ಹೇಳ್ರಿ ಮೊದ್ಲ.
ನೋಡ್ಲೆ ಮಾವ, ನನ್ನ ಹೆಂಡತಿ ಜೋಡಿನ ಮತ್ತಿನೂ ನಾ ಸುಳ್ಳು ಹೇಳ್ತೀನಂತ ಹೊಯ್ಕೊಳಕ್ ಶುರು ಮಾಡಿದ್ಲು. ಫಸ್ಟ್ ನಾ ಮತ್ತೆ ಡೌಟ್ ಕ್ಲಿಯರ್ ಮಾಡ.
ನಿನ್ನ ಮಗಳು 10,000ಕ್ಕ ಮೊಮ್ಮಕ್ಕಳು ಒಟ್ಟು ಮೂಲನ ಕಟ್ ಮಾಡಿಸಿಬಿಟ್ಟಾಳ.
ಹೌದನವ, ನಿಮ್ಮಪ್ಪ ಹೇಳಿದ್ ಖರೇನಾ?
ಖರೇನೆ. ಅಪ್ಪ, ಹೋತ್ ಮೇನ್ ವಿಕೆಟ್. ಈ ಸತಿ ಕಪ್ ನಮ್ದ. ಅಪ್ಪ, ಆಸ್ತಿ ಎಲ್ಲ ಸರಳ ನನ್ನ ಹೆಸರಿಗೆ ಹಚ್ಬೇಕ್ ನೋಡ.
ಯಾಕೆ?
ಯಾಕಂದ್ರ ನಾನ್ ನಿನಗೆ ಇನ್ನೊಂದ್ ಮದ್ವಿ ಮಾಡ್ತೇನಿ.
ಹೌದಾ? ಆಹ ನನ್ ಮದ್ವೆಯಂತೆ, ಕಳ್ಳ. ಆಹ ನನ್ ಮದ್ವೆಯಂತೆ, ಓಹೋ ನನ್ ಮದ್ವೆಯಂತೆ.
ಹಳೆ ಹೆಂಡತಿ ನಿಗಡಿ ತಂದಿ ತಾನ್ ತಾನ್ ತಾನ್.
ಲೇ ಖಬೀಜ, ದವಾಖಾನೆ ನಂಬರ್ ಕೊಡಿಲ್ಲ, ಇನ್ನೊಂದರ ಕಟ್ ಮಾಡಿಸ್ಬೇಕು.
ಲೇ ಮಾವ ಕುರ್ಲಿಂಗ, ನಿನಗಿದು ಬೇಕಿತ್ತ ಮಗನೇ? ಬಾರ ನಡಿ ಅಮಿಕ್ಕಂಡು ಸುಮ್ಮನೆ.
ಕಂಟ್ಯ, ನಮ್ಮ ಮನಿ ಇದಲ್ಲಪ್ಪ, ಬಾರ ನಮ್ಮ ಮನೆ.
ನೋಡ್ಲೆ ಕರಿಪಿ ಕರಿಜ, ನಾ ಹೇಳಿದ್ನಿಲ್ಲ ನಿಮ್ಮಪ್ಪ ಕುಡಿತಾನಂತ. ನಡೆಯಮ್ಮ, ಹೋಗುಣ ನಡಿ.
ನಡಿನ ಕಂಠ, ಅವನ ಹೇರದ ಅವನ ಕಂಠ ಮಠ ಕಂಠ ಮಠ ಜಗ್ಗಿ ಬರೋಣ, ಅವನವನ ಹೆಗ್ಗೆ ಬರೋಣ ನಡಿ.
ಅಲ್ಲಿದೆ ನಮ್ಮನೆ, ಇಲ್ಲಿರೋದು ಸುಮ್ಮನೆ. Tata, bye bye, see you. ಸಾವಕಾಶ ಸಾವಕಾಶ, ನಾವು ಬಿದ್ದಿದ್ದೀವಿ. ಸ್ವಲ್ಪ ಹಿಂದೆ ಲಕ್ಷ್ಯ ಇರಲಿ ಮಾವ, ದುಗುಸಿ ಅಕ್ಷರ ಹೇಳಕ್ ಬರಂಗಿಲ್ಲ.